ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕವಾದ ಸ್ವಾಗತ. ಭಾರಿ ಸ್ಫೋಟಕ ಸುದ್ದಿ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಕೊಡ್ತಾ ಇದ್ದೀನಿ. ಭಾರಿ ಸ್ಫೋಟಕ ಸುದ್ದಿ. ಈ ಸ್ಫೋಟಕ ಸುದ್ದಿ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಅನಿರೀಕ್ಷಿತವಾಗಿ satish jarkiholi ಅವರು ಖಾನಾಪುರ್ ಶಾಸಕಿ ಅಂಜಲಿ ನಿಂಬಾಳ್ಕರ್ ಜೊತೆ ನಾಮಪತ್ರ ಸಲ್ಲಿಸಿದಾರಂದ್ರೆ Gokak ಮತಕ್ಷೇತ್ರ ತಿರುವು ಮುರುವು ಆಗ್ತಾ ಇದೆ, ರಣರಂಗಕ್ಕೆ ಏರ್ತಾ ಇದೆ, ಕ್ಷಣ ಕ್ಷಣಕ್ಕೆ ಬದಲಾವಣೆ ಆಗ್ತಾ ಇದೆ. satish jarkiholi ಅವರು ನಾಮಪತ್ರ ಕೊಟ್ಟಿದ್ದು ವಿಶೇಷವಾಗಿ ಇವತ್ತು Gokak ತಾಲೂಕಿನ ಜನತೆ ವಿಚಿತ್ರವಾಗಿ ಹುಬ್ಬೇರುವಂತು ಮಾಡಿದೆ. ಆಕಸ್ಮಿಕವಾಗಿ ಯಾರಿಗೂ ಗೊತ್ತಿಲ್ಲ, ನಿನ್ನೆ ಮೊನ್ನೆವರೆಗೆ ಬೆಳಗಿನವರೆಗೆ ಗೊತ್ತಿಲ್ಲ, ತಮ್ಮ ನಾಮಪತ್ರವನ್ನು ಅಂಜಲಿ ನಿಂಬಾಳ್ಕರ್ ಖಾನಾಪುರ್ ಶಾಸಕಿಯಾದಂಥ ಅವರ ಜೊತೆ ಇಂದು ಚುನಾವಣಾಧಿಕಾರಿ Gokak ತಹಶೀಲ್ದಾರ್ ಕಚೇರಿಯಲ್ಲಿ ತಮ್ಮ ನಾಮಪತ್ರ ಸಲ್ಲಿಸಿದಾರಂದ್ರೆ ರಮೇಶ್ jarkiholi ಅವರಿಗೆ ಟೆನ್ಷನ್ ಮೇಲೆ ಟೆನ್ಷನ್. ಮತ್ತೆ Gokak ಚುನಾವಣೆ, ಕುರುಕ್ಷೇತ್ರದ ರಣರಂಗ, ಭಾರತ ನೋಡುವುದು ಬಿಟ್ಟು ಈಗ ವಿಶ್ವವೇ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ವೀಕ್ಷಕರೇ. ರಮೇಶ್ jarkiholi ಅವರಿಗೆ ಟೆನ್ಷನ್ ಮೇಲೆ ಟೆನ್ಷನ್. ಲಖನ್ jarkiholi ಅವರು ನಾಮಪತ್ರ ಕೊಟ್ಟಿದ್ದು, ಅವರು ಚುನಾವಣೆಗೆ ನಿಲ್ತಾರಂತ ಕಳೆದ ನಾಲ್ಕು ತಿಂಗಳಿಂದ ಚುನಾವಣಾ ಅಖಾಡ ತಯಾರು ಮಾಡಿದರು. ಇವತ್ತು ಅನಿರೀಕ್ಷಿತವಾಗಿ ರಮೇಶ್ satish jarkiholi ಅವರು ನಾಮಪತ್ರ ಸಲ್ಲಿಸ್ತಾರಂದ್ರೆ Gokak ಚುನಾವಣಾ ಕ್ಷೇತ್ರ ರಣರಂಗ, ರಮೇಶ್ jarkiholi ಅವರಿಗೆ ಸೂಕ್ತ ಎದುರಾಳಿ ಅಭ್ಯರ್ಥಿ ಸತೀಶ್ ಜಾರಕಿಹೊಳಿನೇ ಆಗಬಹುದಾ? ಕಾದು ನೋಡಬೇಕು ವೀಕ್ಷಕರೇ. ಇದೊಂದು ಭಾರಿ ಸ್ಫೋಟಕ ಸುದ್ದಿ ಕೇವಲ ನಂಬರ್ ಒನ್ ಚಾನಲ್ ಮುಖಾಂತರ. ನಮಸ್ಕಾರ.